ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ವಿಡಿಯೋ ಮಾಡೋಕ್ಕೆ ಒಂದು ಕಾರಣ ಇದೆ. ಹಿಂದೆ ಒಂದು ದೀಪದಲ್ಲಿ ರಾಯರು ಕಂಡ್ರು ಅಂತಂದ್ಬಿಟ್ಟು ನಾನು ಒಂದು ಖುಷಿ ತಡ್ಕೊಳ್ಳಾರ್ದೇ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಆ ಒಂದು ವಿಡಿಯೋಗೆ ಸುಮಾರು ಕಮೆಂಟು ತುಂಬ ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕಮೆಂಟನ್ನು ಮಾಡಿದ್ದೀರಾ. ರಾಯರ ಭಕ್ತರು ಎಷ್ಟು ಜನ ಇದ್ದಾರೆ ಅಂತಂದ್ಬಿಟ್ಟು ನಿಜವಾಗ್ಲೂ ನನಗೆ ಗೊತ್ತಾಯಿತು. ರಾಯರು ಪವಾಡ ಆಗಿರ್ಬೋದು, ಅಪಾರ ಭಕ್ತಿ ಇದೆ ರಾಯರ ಮೇಲೆ ಅಂತಂದ್ಬಿಟ್ಟು ಗೊತ್ತಾಯಿತು ಸ್ನೇಹಿತರೆ. ಯಾಕಂದರೆ ನನಗೆ ಆದಂಥ ಅನುಭವ ಗೊತ್ತಾಗ್ಬಿಡುತ್ತೆ ಆಲ್ರೆಡಿ ರಾಯರು ಎಷ್ಟು ದೊಡ್ಡ ಪವಾಡ ಮಾಡ್ತಾರೆ ಗುರುಗಳು ಅಂತಂದ್ಬಿಟ್ಟು. ಅದೇ ಎಲ್ಲರೂ ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದ್ದೀರಾ. ಆದರೆ ಒಂದು ಕಮೆಂಟು ನನಗೆ ಸ್ವಲ್ಪ ಡೌಟ್ ಶುರುವಾಗಿದೆ. ಬೇಜಾರಂತ ಏನಿಲ್ಲ, ನನಗೆ ಬೇಜಾರಂತ ಏನಿಲ್ಲ. ಯಾಕಂದರೆ ಅವ್ರು ಯಾಕೆ ಆ ರೀತಿ ಹೇಳಿದರು ಅಂತನ್ನೋದೇ ನನಗೆ ಡೌಟ್ ಶುರುವಾಗಿದೆ. ಅವ್ರು ಏನು ಹೇಳಿದ್ರಪ್ಪ ಅಂತಂದರೆ, ರಾಯರನ್ನು ಪೂಜೆ ಮಾಡಿ ನಂಬಿ, ಆದರೆ ನಾನು ಕೂಡ ನಂಬ್ತೀನಿ, ರಾಯರಿಗೆ ಪೂಜೆ ಕೂಡ ಮಾಡ್ತೀನಿ, ಆದರೆ ದೇವರ ಹೆಸರಲ್ಲಿ ಈ ರೀತಿ ವಿಡಿಯೋನ ಮಾಡಬೇಡಿ ಅಂತ ಕಮೆಂಟ್ ಹಾಕಿದರು. ಯಾಕೆ ಆ ರೀತಿ ಹೇಳಿದರು ಅಂತಂದ್ಬಿಟ್ಟು ನನಗೆ ಡೌಟ್ ಶುರುವಾಗುತ್ತೆ. ಯಾಕಂತಂದರೆ ನನ್ನ ಒಂದು ಅನಿಸಿಕೆ ಏನಪ್ಪ ಅಂತಂದರೆ, ನಮಗೆ Raghavendra Swamy ಒಳ್ಳೇದು ಮಾಡಿದ್ದಾರೆ. ಅದೇ ರೀತಿ ಎಷ್ಟೋ ಜನಗಳು ಕಷ್ಟ ಇಟ್ಕೊಂಡಿರ್ತಾರೆ, ಏನೋ ಒಂದು ಕಷ್ಟ ಕಾಲದಲ್ಲಿ ಏನೋ ಒಂದು ತಲೆ ಓಡಲಾರ್ದೇ ಕಷ್ಟದಲ್ಲಿರ್ತಾರೆ, ರಾಯರ ಆಶೀರ್ವಾದ ಸಿಕ್ಕಿರಲ್ಲ, ರಾಯರ ಒಂದು ಪೂಜೆ ಮಾಡಿರಲ್ಲ. ಯಾಕಂತಂದರೆ ಈ ರೀತಿ ಅನುಭವ ಆದಾಗ ಜನಗಳಿಗೆ ಒಂದು ಶೇರ್ ಮಾಡಿದರೆ ಅವರು ಈ ಒಂದು ವಿಡಿಯೋ ನೋಡಿಬಿಟ್ಟು ಅವರು ಕೂಡ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕಾಗಿ ನಾನು ಆ ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ಯಾಕಂತಂದರೆ ದೇವರೇ ಬಂದು ನಮ್ಮ ಹತ್ರ ಪ್ರತ್ಯಕ್ಷ ಆಗಿ ಕೂತ್ಕೊಂಡಾಗ ಎಲ್ಲಿಲ್ಲದ ಸಂತೋಷ ಉಕ್ಕಿ ಹರಿಯುತ್ತೆ ಅಂತಂದರೆ, ಪ್ರತಿಯೊಬ್ಬರು ಇದೇ ರೀತಿ ಆದಾಗ ಪ್ರತಿಯೊಬ್ಬರು ಮನಸ್ಸಲ್ಲಿ ಒಂದು ಉತ್ಸಾಹ ಅನ್ನೋದಿರುತ್ತೆ, ಸಂತೋಷ ಇರುತ್ತೆ, ಅಪ್ಪ ನನಗೆ ದೇವ್ರು ಕಂಡ್ರಲ್ಲಪ್ಪ ಅಂತ, ಹೌದಲ್ವಾ? ಅದೇ ರೀತಿ ಖುಷಿ ತಡ್ಕೊಳ್ಳ ಆಗದೇ ನಾನು ನಿಮಗೆ ಶೇರ್ ಮಾಡಿದೆ. ಶೇರ್ ಮಾಡಿದಾಗ ಅದು ತಪ್ಪಾ ಸರಿನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾಕಂತಂದರೆ ವಿಡಿಯೋ ನೋಡಿ ಸೈಲೆಂಟ್ ಆಗಬೇಡಿ, ಇದಕ್ಕೆ ನನಗೆ ಆನ್ಸರ್ ಬೇಕು, ವಿಡಿಯೋ ಮಾಡಿದರೆ ತಪ್ಪಾಗುತ್ತಾ ಅಂತ. ಯಾಕಂದರೆ ಅವ್ರು ಯಾವ ಉದ್ದೇಶಕ್ಕೆ ಆ ರೀತಿ ಹೇಳಿದ್ರು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಇದು ಪ್ರಚಾರ ಮಾಡಬೇಕು ಆ ಒಂದು ಕಮೆಂಟ್ ಅನ್ನೋ ಉದ್ದೇಶ ನಂದಲ್ಲ. ಹಾಗಾಗಿ ಆ ಒಂದು ಕಮೆಂಟಿಗೆ ನಾನು ರಿಪ್ಲೈ ಕೂಡ ಕೊಟ್ಟೆ. ಯಾಕಂದರೆ ನಾನು ದಿನಚರಿ ಇರುತ್ತೆ, ದಿನ ವ್ಲಾಗ್ ಇರುತ್ತೆ, ಏನು ಮಾಡೋದು ನಾನು ಪ್ರತಿದಿನ ಮಾಡ್ತೀನಿ. ವೀಡಿಯೋ ಮಾಡಿದರೆ ಏನಾಗುತ್ತೆ ಸಿಸ್ ಹೇಳಿ ಪ್ಲೀಸ್ ಅಂತ ನಾನು ಹೇಳ್ಕೊಂಡೆ. ಅವರು ರಿಪ್ಲೈ ಕೂಡ ಮಾಡಿಲ್ಲ. ಯಾಕೆ ರಿಪ್ಲೈ ಮಾಡಿಲ್ಲ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ನನಗೆ ಡೌಟ್ ಶುರುವಾಯಿತು, ಯಾಕೆ ಈ ರೀತಿ ವೀಡಿಯೋ ಮಾಡೋದ್ರಿಂದ ಏನಾಗುತ್ತೆ ಅಂತ. ಬಟ್ ಒಳ್ಳೆಯ ಉದ್ದೇಶಕ್ಕಾಗಿ ವೀಡಿಯೋ ಮಾಡಿದರೆ ಏನಾಗುತ್ತೆ? ದೇವ್ರ ಬಗ್ಗೆ ನಾನೇನಾದರೂ ಅಪಪ್ರಚಾರ ಏನಾದರೂ ಮಾಡಿದ್ನಾ? ಇಲ್ಲ ಅಲ್ವಾ ಸ್ನೇಹಿತರೆ? ನನ್ನ ಒಂದು ಜೀವನದಲ್ಲಿ ನಮ್ಮ ಒಂದು ಫ್ಯಾಮಿಲಿಲಿ ಒಳ್ಳೆ ರೀತಿಲಿ ನನಗೆ ದೇವರ ಆಶೀರ್ವಾದ ಕೊಟ್ಟಿದ್ದಾರೆ ಅನ್ನೋದಕ್ಕೂ ಒಂದು ಖುಷಿಗೆ ಇನ್ನೂ ನಾಲ್ಕಾರು ಜನಕ್ಕೆ ಒಳ್ಳೆಯದಾಗಲಿ, ಈ ಒಂದು ಪೂಜೆ ಕೂಡ ಅವ್ರು ಮಾಡಲಿ, ಈ ಒಂದು ರಾಯರಿಗೆ ಒಂದು ಅವರ ಒಂದು ಭಕ್ತಿ ಮುಟ್ಟಲಿ ಅಂತ ಅನ್ನೋದಕ್ಕೋಸ್ಕರ ನಾನು ಆ ಒಂದು ವಿಡಿಯೋನ ಶೇರ್ ಮಾಡಿದೆ.
ನಾನು ಅದಕ್ಕೋಸ್ಕರ ವಿಡಿಯೋನ ಶೇರ್ ಮಾಡಿದೆ. ಒಳ್ಳೇದಾಗಲಿ ಇನ್ನೊಬ್ಬರಿಗೂ, ನನಗೂ ಯಾವ ರೀತಿ ರಾಯರು ಒಂದು ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಸಿಗಲಿ, ರಾಯರು ಒಂದು ಭಕ್ತಿ ಒಂದು ರಾಯರು ಅವರು ಕೂಡ ಆಶೀರ್ವಾದ ಮಾಡಲಿ ಅಂತ ಒಂದು ಉದ್ದೇಶ ನನ್ನ ಮನಸ್ಸಲ್ಲಿ ಇತ್ತು. ಅದಕ್ಕೋಸ್ಕರ ಆ ಒಂದು ವಿಡಿಯೋನ ಶೇರ್ ಮಾಡಿಕೊಂಡೆ. ಆದರೆ ಒಂದು ಕ್ವಶನ್ ಕೇಳ್ತೀನಿ ಸ್ನೇಹಿತರೆ. ಮಿನಿಮಮ್ ಒಂದು ಆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, 4ರಿಂದ 5 ತಿಂಗಳಾಯಿತು ನಾನು ರಾಯರ ಒಂದು ಪೂಜೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ, ನಮ್ಮ ಮನೇಲಿ ಸ್ಟಾರ್ಟ್ ಮಾಡಿ ಅಂತ. ಆ ರಾಯರ ಪೂಜೆ ಸ್ಟಾರ್ಟ್ ಮಾಡಿ 4ರಿಂದ 5 ತಿಂಗಳಾಯಿತು. ಆ ಮಿಡ್ಲಲ್ಲಿ ನಾನು ಯಾವತ್ತಾದರೂ ರಾಯರ ಬಗ್ಗೆನ ಹೇಳ್ಕೊಂಡಿದ್ದೇನೆ? ನೀವೇ ನೋಡಿ, ವೀಡಿಯೋನ ಸರ್ಚ್ ಮಾಡಿ. ಪ್ರತಿಯೊಂದು ವೀಡಿಯೋದಲ್ಲೇ ನನ್ನ ದಿನಚರಿ ವ್ಲಾಗ್ ಇರುತ್ತೆ, ಅದು ರಾಯರ ಪೂಜೆ ಮಾಡಿದ್ದೆ ಅಷ್ಟೇ. ಆದರೆ ಈ ರೀತಿ ಪವಾಡ ಆಯಿತು ಅಂತ ನಾನು ಯಾವತ್ತಾದರೂ ಹೇಳ್ಕೊಂಡಿದ್ದೀನ? ಇಲ್ಲ ತಾನೆ. ಆ ರೀತಿ ಪವಾಡ ಆಗಿದ್ದಕ್ಕೆ ನಾನು ಆ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ನನಗೆ ತುಂಬ ಖುಷಿ ಆಯಿತು. ರಾಯರು ಆಶೀರ್ವಾದ ಮಾಡಿದಾರೆ ಅಂತಂದರೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ಮರೆಯೋಕ್ಕೆ ಆಗಲ್ಲ. ನನಗೆ ಯಾವ ರೀತಿ ಆಶೀರ್ವಾದ ಸಿಕ್ಕಿದೆ, ನಮಗೆ ಯಾವ ರೀತಿ ಒಳ್ಳೆಯದಾಗಿದೆ, ನಮ್ಮ ಫ್ಯಾಮಿಲಿಗೆ ಯಾವ ರೀತಿ ಒಳ್ಳೆಯದಾಗಿದೆ ಅನ್ನೋದನ್ನು ಇನ್ನೊಬ್ರಿಗೆ ಕೂಡ ತಿಳಿಸಿದರೆ ಅವರು ಕೂಡ ಒಂದು ಪೂಜೆನ ಸ್ಟಾರ್ಟ್ ಮಾಡ್ಬೋದು, ರಾಯರಿಗೆ ಒಂದು ಒಳ್ಳೆ ಭಕ್ತರಾಗಿರ್ಬೋದು. ಅದಕ್ಕೋಸ್ಕರ ನಾನು ಆ ಒಂದು ವಿಡಿಯೋನ ಶೇರ್ ಮಾಡಿದೆ. ಆದರೆ ಅಪಪ್ರಚಾರ ಮಾಡಬೇಕಾಗಿ ಅಂತ ಉದ್ದೇಶ ಅಲ್ಲ. ಆದರೆ ನಮಗೆ ಯಾವ ರೀತಿ, ನಮ್ಮ ಫ್ಯಾಮಿಲಿಗೆ ಯಾವ ರೀತಿ ಒಳ್ಳೆಯದಾಗಿದೆ, ಆ ಒಳ್ಳೆಯದು ಅವರು ಕೂಡ ಮುಟ್ಲಿ, ಅವರು ಕೂಡ ಒಂದು ಪೂಜೆ ಪುನಸ್ಕಾರ ಅನ್ನೋದು ಮಾಡಲಿ, ರಾಯರನ್ನು ನಂಬಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಆ ಒಂದು ವಿಡಿಯೋನ ಶೇರ್ ಮಾಡಿದೆ. ಹಾಗಾಗಿ ಈ ರೀತಿ ನಾನು ಅಪಪ್ರಚಾರ ಮಾಡಿದ್ದೀನಾ? ಇಲ್ಲ ತಾನೆ. ಒಳ್ಳೆ ರೀತಿಲಿ ನಾನು ನನಗೆ ಆಗಿರುವಂಥ ಅನುಭವನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಈ ಒಂದು ಕಮೆಂಟ್ ಆದರೆ ಇನ್ನೊಂದು ಕಮೆಂಟು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ, ನಾನು ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಕಮೆಂಟ್ ನೋಡಿದೆ, ನನಗೆ ಜೀವ ಹೋದಂಗಾಯಿತು ನಿಜವಾಗ್ಲೂ. ಅಂಥ ಒಂದು ಕಮೆಂಟು ನನಗೆ ಆ ಒಂದು ಕಮೆಂಟ್ ನೋಡಿದ ತಕ್ಷಣ ಕಣ್ಣೀರು ಬಂತು ಸ್ನೇಹಿತರೆ. ಯಪ್ಪ, ಇಷ್ಟು ಕಷ್ಟ ಕೊಡ್ತೀಯ ದೇವರೇ ಅಂತಂದ್ಬಿಟ್ಟು ತುಂಬ ಬೇಜಾರಾಯಿತು. ಆ ಒಂದು ಕಮೆಂಟು ಸೈಡಲ್ಲಿ ಹಾಕ್ತೀನಿ, ನಿಮಗೆ ಓದಿ ತಿಳಿಸ್ತೀನಿ ನೋಡಿ.
ಅಕ್ಕ, ನಮ್ಮ ಅಣ್ಣನಿಗೆ 8 ದಿನ ಬಾಯ್ ಬೇಬಿ ಹೆಬ್ಬಾಳ್ ಆಸ್ಪತ್ರೆಯಲ್ಲಿ ICUನಲ್ಲೇ ಇದೆ. ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ, ಡಾಕ್ಟರ್ಗೂ ಗೊತ್ತಾಗ್ತಿಲ್ಲ. 3.5 kg normal delivery ಆಗಿದೆ, ICUನಲ್ಲೇ ಇದೆ. 15 ದಿನದ ಹಿಂದೆ ಕನಸಿನಲ್ಲಿ Raghavendra Swamyಗಳು ಗಂಡು ಮಗು ಆಗುತ್ತೆ ಅಂತಂದ್ಬಿಟ್ಟು ಒಂದು ಅನುಗ್ರಹ ಕೊಡ್ತಾರೆ ಅಂತ ಹೇಳಿದರು. ಕನಸಿನಲ್ಲಿ ರಾಯರು ಅನುಗ್ರಹದಿಂದ ಅಕ್ಕ ಸೇಮ್ ಅದೇ ಥರ ಆಗಿದೆ, ಆದರೆ ICUನಲ್ಲಿ ಇದೆ ಅಕ್ಕ, ನೀವೇ ರಾಯರನ್ನು ಕೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಆ ಮಗುನ ಬೇಗ ಆರೋಗ್ಯ ಸರಿ ಮಾಡು ಅಂತ ಕೇಳ್ಕೊಳ್ಳಿ ಅಕ್ಕ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾನು ಒಂದು ಕಮೆಂಟ್ ನೋಡಿದ ತಕ್ಷಣವೇ ಎದ್ದು ಕೂಡಲೇ ನಾನು
ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಆ ಒಂದು ಮೆಸೇಜ್ ನೋಡಿದ ತಕ್ಷಣ ನಾನು ಎದ್ದ ತಕ್ಷಣ ನಮಸ್ಕಾರ ಹಾಕ್ಕೊಂಡು ರಾಯರ ಹತ್ರ ಬೇಡ್ಕೊಂಡಿದ್ದೀನಮ್ಮ. ನಿಜವಾಗ್ಲೂ ರಾಯರ ಹತ್ರ ಬೇಡ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಗು ಆರಾಮಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಯರ ಆಶೀರ್ವಾದ ಬಂದು ಅವರು ಸುಮ್ಮನೆ ಹುಟ್ಟಿಲ್ಲ, ಆ ಮಗು ರಾಯರ ಆಶೀರ್ವಾದ ಪಡ್ಕೊಂಡು ಹುಟ್ಟಿದೆ ಅಂತಲೇ ಹೇಳ್ಬೋದು.
ಇವಾಗ ಪಾಪು ಈ ಒಂದು ವಿಡಿಯೋ ನೀವೇನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಪಾಪು ಹೇಗಿದೆ ಅಂತಂದ್ಬಿಟ್ಟು. ಪ್ಲೀಸ್ ಅಮ್ಮ, ನಮಗೂ ಖುಷಿ ಆಗುತ್ತೆ ಪಾಪು ಆರಾಮಾಗಿದ್ದಾರೆ ಅಂತಂದ್ಬಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸಿದರೆ ಒಳ್ಳೆಯದಾಗುತ್ತೆ, ಓಕೆನಾ? ರಾಯರ ಹತ್ರ ಅವತ್ತು ಬೆಳಗ್ಗಿನ ನಾನು ಬೇಡ್ಕೊಂಡೆ, ಅಪ್ಪ ತಂದೆ ಈ ಹುಟ್ಟೋ ಮಕ್ಕಳಿಗೆ ಯಾಕಪ್ಪ ಈ ಥರ ಶಿಕ್ಷೆ ಕೊಡ್ತೀಯಾ ಅಂತಂದ್ಬಿಟ್ಟು. ನಿಜವಾಗ್ಲೂ ಅದು ಶಿಕ್ಷೆ ಅಲ್ಲ ಸ್ನೇಹಿತರೆ, ರಾಯರ ಅನುಗ್ರಹದಿಂದ ಜನನ ಆಗಿರುವಂಥ ಮಗು ಖಂಡಿತವಾಗ್ಲೂ ಆರಾಮಾಗ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ಕೂಡ ನಿಮಗೂ ಕೂಡ ಒಳ್ಳೆಯದಾಗುತ್ತೆ, ನಿಮ್ಮ ಫ್ಯಾಮಿಲಿಗೂ ಒಂದು ಒಳ್ಳೆಯ ಒಂದು ರಾಯರ ಅನುಗ್ರಹ ಇದೆ ಅಂತ ಹೇಳ್ತೀನಮ್ಮ ನಿಮಗೆ. ಅದೇ ರೀತಿ ಹಲವಾರು ಕಮೆಂಟ್ಗಳು ಬಂದಿದ್ದವು, ನಾವು ತುಂಬ ಖುಷಿ ಪಡುವಂಥ ಕಮೆಂಟ್ಗಳು, ರಾಯರಿದ್ದಾರೆ ರಾಯರಿದ್ದಾರೆ ಅಂತಂದ್ಬಿಟ್ಟು. ಒಬ್ಬರು ಪಾಪ ಕಷ್ಟ ಎಷ್ಟು ಹೇಳ್ಕೊಂಡ್ರು ಅಂತಂದರೆ ಸಾಯಬೇಕು ಅನ್ನಿಸ್ತಾ ಇದೆ ಅಕ್ಕ ಅಂತಂದು ಹೇಳಿದರು. ಖಂಡಿತವಾಗ್ಲೂ ಅಂತ ಕೆಟ್ಟ ನಿರ್ಧಾರ ತಗೊಳಕ್ಕೆ ಹೋಗ್ಬೇಡಮ್ಮ, ಒಂದಲ್ಲ ಒಂದಿನ ಒಳ್ಳೇದಾಗೇ ಆಗುತ್ತೆ ಅಂತ. ನಾನು ಕೂಡ ರಾಯರನ್ನು ಪೂಜಿಸ್ತೀನಿ, ವ್ರತ ಮಾಡ್ತೀನಿ, ಆದರೂ ಕೂಡ ನನಗೆ ರಾಯರ ಇನ್ನೂ ಅನುಗ್ರಹ ಕೊಟ್ಟಿಲ್ಲ. ಖಂಡಿತವಾಗ್ಲೂ ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅಂತ ಕೆಟ್ಟ ನಿರ್ಧಾರ ನಿಜವಾಗ್ಲೂ ಯಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ, ಸಾಯೋಂಥ ನಿರ್ಧಾರ ಯಾವತ್ತೂ ಮಾಡ್ಕೊಳಕ್ಕೆ ಹೋಗ್ಬಿಡಿ ಪ್ಲೀಸ್. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ. ಒಂದಲ್ಲ ಕಷ್ಟ ಯಾವಕ್ಕೆ ಬರುತ್ತೆ ಹೇಳಿ? ಮರಕ್ಕೆ ಬರುತ್ತಾ? ನಮಗೆ ಅಲ್ಲಿ ತಾನೇ ಬರೋದು. ಕಷ್ಟ ಸುಖ ಅನ್ನೋದು ನಮಗೆ ಮಾನವ ಜನ್ಮಕ್ಕೆ ಬರೋದು. ಅದೇ ರೀತಿ ನಾವು ಕಷ್ಟ ಬರಲಿ ಸುಖ ಬರಲಿ ಎಲ್ಲನೂ ಈಕ್ವಲ್ ಮಾಡಿಕೊಂಡು ನಾವು ಅನುಸರಿಸ್ಕೊಂಡು ಹೋಗೋದೇ ಜೀವನ ಮಾಡಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ಮೂರು ಕಮೆಂಟು ಮನ ಮುಟ್ಟುವಂಥ ಒಂದು ಕಮೆಂಟ್ ಆಗಿರುತ್ತೆ. ಈ ಒಂದು ವಿಡಿಯೋಗೆ ನಿಮಗೆ ಯಾವ ರೀತಿ ಅನಿಸುತ್ತಾ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಆ ಒಂದು ಕಮೆಂಟ್ ಅಂದರೆ ಅವರೇನು ವಿಡಿಯೋ ಮಾಡಬೇಡಿ ದೇವರ ಹೆಸರಲ್ಲಿ ಅಂತ ಹೇಳಿದ್ರಲ್ವ, ಆ ಒಂದು ಕಮೆಂಟಿಗೋಸ್ಕರ ಪ್ಲೀಸ್ ಈ ಒಂದು ವಿಡಿಯೋಗೆ ಕಮೆಂಟ್ ಮೂಲಕ ತಿಳಿಸಿ, ಮಾಡಬೇಕಾ ಮಾಡಬಾರ್ದಾ ಅಂತ. ನಮಗೆ ಒಳ್ಳೇದಾಗಿರೋದನ್ನು ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅದು ಅವರು ಯಾಕೆ ಆ ರೀತಿ ಹೇಳಿದರು, ಯಾವ ಅರ್ಥದಲ್ಲಿ ಹೇಳಿದರು ಅಂತ ನಿಜವಾಗ್ಲೂ ನನಗೆ ಗೊತ್ತಾಗಿಲ್ಲ. ತಿರ್ಗಾ ನಾನು ಕೇಳಿದ್ರು ಕೂಡ ಅವ್ರು ಆನ್ಸರ್ ಮಾಡಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಕೇಳ್ತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಡಿಯೋ, ರಾಯರ ಒಂದು ವಿಡಿಯೋ ಮತ್ತೆ ಮಾಡಬೇಕಾ ಮಾಡಬಾರ್ದಾ ಅಂತ. ನನಗೆ ಜೀವನದಲ್ಲಿ ಅನುಭವ ಆದಾಗ ನಾನು ಹೇಳ್ಕೊಂಡಿರ್ತೀನಿ, ಅದು ನನ್ನ ದಿನಚರಿ ಆಗಿರುತ್ತೆ. ನಾನು ಪ್ರತಿದಿನ ನನ್ನ ವ್ಲಾಗ್ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ ಅಷ್ಟೇ. ಮಿಡ್ಡಲ್ಲಿ ನನಗೆ ರಾಯರು ಆಶೀರ್ವಾದದಿಂದ ರಾಯರ ಬಗ್ಗೆ ಮಾತಾಡುವಂಥ ಒಂದು ಸ್ಥಾನ ಕೊಟ್ಟಿದ್ದಾರೆ. ಆ ಒಂದು ದೀಪದಲ್ಲಿ ರಾಯರು ಕಂಡಂಥ ಒಂದು ದೃಶ್ಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಲ್ವ, ಆವಾಗಲೇ ನಾನು ಫಸ್ಟ್ ಟೈಮ್ ನಾನು ಶೇರ್ ಮಾಡ್ಕೊಂಡಿರೋದು ರಾಯರ ಬಗ್ಗೆ. ಅದೇ ನನ್ನ ದಿನಚರಿ ಯಾವ ರೀತಿ ಇರುತ್ತೋ ಅದೇ ರೀತಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಆದರೆ ರಾಯರ ಬಗ್ಗೆ ಮಾತಾಡಿರೋದು ಮಾತ್ರ ನನಗೆ ದೀಪದಲ್ಲಿ ಕಂಡಿದ ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದನ್ನ ಬಿಟ್ಟುಬಿಟ್ಟು ನನಗೆ ರಾಯರು ವಿಡಿಯೋ ಮಾಡಬೇಕು ಮಾಡಲೇಬೇಕು ಅಂತ ಉದ್ದೇಶ ನಂದಾಗಿರಲಿಲ್ಲ. ಯಾಕಂದರೆ ನನಗೆ ಒಂದು ಸಂತೋಷ ಆಗಿದೆ ಅಂತಂದರೆ ಇನ್ನೂ ನಾಲ್ಕಾರು ಜನಕ್ಕೆ ಸಂತೋಷ ಆಗಲಿ ಅಂತಂದ್ಬಿಟ್ಟು, ನನಗೆ ಒಳ್ಳೆಯದಾಗಿದೆ ಅಂತಂದರೆ ನನಗೂ ಕೂಡ ಇನ್ನೂ ನಾಲ್ಕಾರು ಜನಕ್ಕೆ ಒಳ್ಳೆಯದಾಗಲಿ ಅಂತ.
ಈ ಒಂದು ವಿಡಿಯೋ ಮಿನಿಮಮ್ ಏನಂದ್ರೂ ಒಂದು 40ರಿಂದ 50 ಜನಕ್ಕೆ ರೀಚ್ ಆಯಿತು ಅಂತ ಅಂದ್ಕೊಳ್ಳಿ. ಒಂದು 10ರಿಂದ 20 ಜನ ಈ ಒಂದು ವಿಡಿಯೋ ನೋಡಿದ ಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ, ಹೌದಾ? ಒಂದು 40ರಿಂದ 50 ಜನ ನೋಡಿ ಆದಮೇಲೆ ಒಂದು 10ರಿಂದ 15 ಜನಕ್ಕಾದರೂ ಒಳ್ಳೆಯದಾಗುತ್ತೆ ಅಲ್ವಾ? ಆ ಒಂದು ಉದ್ದೇಶಕ್ಕೆ ನಾನು ನಿಜವಾಗ್ಲೂ ಪೂಜೆ ಮಾಡಿದ್ದೇನೆ ಅಂತ ಹೇಳಿ, ಪೂಜೆ ಮಾಡಿದ್ದ ಒಂದು ವಿಡಿಯೋನ ನಿಮ್ಮ ಜೊತೆ ರಾಯರ ಬಗ್ಗೆ ಶೇರ್ ಮಾಡ್ಕೊಂಡಿದ್ದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ನಿಮಗೇನಾದ್ರೂ ನನ್ನ ಕಮೆಂಟು ಏನಪ್ಪ ಅಂತಂದರೆ ಅದನ್ನು ಯಾವ ರೀತಿ ತೊಗೋಬೇಕಂತ ನಿಜವಾಗ್ಲೂ ಗೊತ್ತಿಲ್ಲ. ಪ್ಲೀಸ್ ಈ ಒಂದು ವಿಡಿಯೋ ನಿಮಗೂ ಕೂಡ ಕಮೆಂಟ್ ಹಾಕಿದ್ದೀರಲ್ವ ಮಾನಸ್ ಅವರೇ, ನಿಮಗೂ ಕೂಡ ರೀಚ್ ಆಯಿತು ಅಂತಂದರೆ ಈ ಒಂದು ವಿಡಿಯೋ ಕಮೆಂಟ್ ಮೂಲಕ ತಿಳಿಸಿ. ಬಟ್ ಯಾವ ಅರ್ಥದಲ್ಲಿ ಹೇಳಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಮಾನಸ್ ಅವರ ಕಮೆಂಟಿಗೆ ಪ್ಲೀಸ್ ಆನ್ಸರ್ ಕೊಡಬೇಕಾಗತ್ತೆ ನೀವೆಲ್ಲರೂ. ಈ ಒಂದು ವಿಡಿಯೋ ಯಾರೆಲ್ಲ ನೋಡಿದಿರಾ ಆನ್ಸರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ, thank you so much. ರಾಯರಿದ್ದಾರೆ.